ಎಲ್ಲರಿಗೂ ನಮಸ್ಕಾರ. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ನನ್ನ ವಿಶ್ಲೇಷಣೆ ತಲುಪಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಜೊತೆಗೆ ನಿಲ್ಲಿ. ಬದಲಾದ ಸಮಾಜವನ್ನ, ಬದಲಾದ ರಾಜಕಾರಣವನ್ನ ನಾವು ಜೊತೆಯಾಗಿ ನೋಡೋಣ. ಏನಿವೆ, ಇವತ್ತು ಬಹಳ ಮುಖ್ಯವಾಗಿ ಎರಡು ಮೂರು ವಿಚಾರಗಳ ಬಗ್ಗೆ ನಾನು ಮಾತನಾಡಬೇಕಾಗಿದೆ. ಈ ಮೂರು ವಿಚಾರಗಳು ಬಹಳ ಮಹತ್ವದ್ದೇ. ಒಂದು, ಪ್ರಧಾನಿ ನರೇಂದ್ರ ಮೋದಿ ಅವರು ಯುಕ್ರೇನ್ ಮತ್ತು ಪೋಲೆಂಡ್ ಪ್ರವಾಸವನ್ನ ಮಾಡ್ತಿದ್ದಾರೆ. After 40 years Indian Prime Minister visiting Ukraine and Poland. ಬಹಳ ಮಹತ್ವದ್ದು. ಯಾಕೆಂದ್ರೆ ಪೋಲೆಂಡ್ನಲ್ಲಿ ಭಾರತದ ಇನ್ವೆಸ್ಟ್ಮೆಂಟ್ ತುಂಬಾ ಇದೆ. ಭಾರತದ ಕಂಪನಿಗಳು ಅಲ್ಲಿ ತಮ್ಮ ಉದ್ಯಮವನ್ನು ಪ್ರಾರಂಭ ಮಾಡಿ ಸುಮಾರು 10,000ಕ್ಕೂ ಹೆಚ್ಚು ಪೊಲೀಸ್ ಪೀಪಲ್ಗೆ, ಜನರಿಗೆ ಭಾರತದ ಕಂಪನಿಗಳ ಕೆಲಸ ಕೊಟ್ಟಿದೆ. ಇದಕ್ಕೆ ಬೇರೆ ಬೇರೆ ರಾಜಕೀಯ ಕಾರಣಗಳಿವೆ. ಅದರಲ್ಲಿ ನಮ್ಮ ವಿದೇಶಾಂಗ ನೀತಿಯ ವೈಫಲ್ಯ ಎಲ್ಲ ಕೂಡ ಅದರಲ್ಲಿ ಬೇರೆ ಬೇರೆ ಇದೆ. ಅದನ್ನ ಮಾತಾಡೋಕ್ಕೆ ಎಷ್ಟಾಗುತ್ತೆ ಗೊತ್ತಿಲ್ಲ. There is one subject. Second subject, sorry, ಎರಡನೇ ಸಬ್ಜೆಕ್ಟು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ರಿಲೀಫ್ ಸಿಕ್ಕಿದೆ ಹೈಕೋರ್ಟ್ನಿಂದ. ಸೊ ಅವರು ಇನ್ನು 10 ದಿನಗಳ ಕಾಲ ಅವರಿಗೆ ತಾತ್ಕಾಲಿಕ ರಿಲೀಫ್. ಮತ್ತೆ ಆ ವಿಚಾರ ಹೈಕೋರ್ಟ್ ಮುಂದೆ ಬರುತ್ತೆ. ತಕ್ಷಣ ಅವರ ವಿರುದ್ಧ ನೋಟಿಸ್ ಕೊಡೋದಾಗ್ಲಿ ಇನ್ನೊಂದಾಗ್ಲಿ ಮಾಡೋ ಹಾಗಿಲ್ಲ. ಅದೇ ತಾತ್ಕಾಲಿಕ relief. The second thing. Third thing ನಾನು ಮಾತನಾಡೋಕೆ ಬಯಸಿದ್ದು, ಬಹಳ ಎಲ್ಲ ಕಡೆ ಚರ್ಚೆ ನಡೀತಾ ಇದೆ, ಸ್ವಾತಂತ್ರ್ಯೋತ್ಸವದ ದಿನಾಚರಣೆಗೆ ಸಂಬಂಧಪಟ್ಟಿದ್ದು. ಅದು ಹಲವಾರು ಮಾಧ್ಯಮಗಳಲ್ಲಿ ಚರ್ಚೆ ನಡೀತು, ಕನ್ನಡ ಮಾಧ್ಯಮ ಒಂದು ಬಿಟ್ಟು. ಅವತ್ತು ಏನು ಕೆಂಪು ಕೋಟೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ದೇಶವನ್ನು ಉದ್ದೇಶಿಸಿ ಮಾತನಾಡೋ ಸಂದರ್ಭದಲ್ಲಿ ಪ್ರತಿಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ 5ನೇನೋ 6ನೇ ಸಾಲಿನಲ್ಲಿ ಅವರನ್ನು ಕೂಡ್ರಿಸಲಾಗಿತ್ತು. ಇದೊಂದು ಮನಸ್ಥಿತಿಯನ್ನು ತೋರಿಸುತ್ತೆ, ಯಾರಿಗೆ ಜನತಂತ್ರದ ಬಗ್ಗೆ ಗೌರವ ಇಲ್ಲ, ಜನತಂತ್ರದ ಗಂಧಗಾಳಿ ಇಲ್ಲ, ಪ್ರತಿಪಕ್ಷಗಳನ್ನು ಎಲ್ಲ ರೀತಿಯಾಗಿ ಅವ್ರನ್ನ ಹತ್ಯೆ ಮಾಡುವ ಪ್ರಭುತ್ವ ಇದೇ ಕೆಲಸವನ್ನು ಮಾಡೋದು. ಜಸ್ಟ್ ಲೈಕ್ ಹಿಟ್ಲರ್, ಮುಸೋಲಿನಿ ಅವರೆಲ್ಲ ಇದೇ ಕೆಲಸವನ್ನೇ ಮಾಡೋದು. ಪ್ರತಿಪಕ್ಷ ಇರಕೂಡದು, ಅದೊಂದು ಮನಸ್ಥಿತಿ ಅಂತ. ಅದನ್ನು ನೀವು ಹಿಟ್ಲರ್ ಮನಸ್ಥಿತಿಯನ್ನೇ, ಮುಸೋಲಿನಿ ಮನಸ್ಥಿತಿಯನ್ನೇ, ಯಾವ ಮನಸ್ಥಿತಿ, ಕೆಲವು ಕಾಲ ಇಂದಿರಾ ಗಾಂಧಿ ಮನಸ್ಥಿತಿ ಕೂಡ ಆಗಿರಬಹುದು. I don't deny that. ಪ್ರತಿಪಕ್ಷಗಳನ್ನು ಈ ರೀತಿ ನಡೆಸಿಕೊಳ್ಳುವಂಥ ಇನ್ನೊಂದು ಜನತಂತ್ರವನ್ನು ನೀವು ವಿಶ್ವದಲ್ಲಿ ಎಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ.
ಯಾಕೆಂದ್ರೆ ಪ್ರಧಾನಿ ಏನಿದ್ದಾರೆ, ನಮಗೆಲ್ಲ ನಮ್ಮ ಜನತಂತ್ರದ ಮಾದರಿ ಅಂದರೆ ಇಂಗ್ಲೆಂಡ್ ಅಲ್ವಾ? ಇಂಗ್ಲೆಂಡ್ ಮಾದರಿ, ನಮ್ಮ ಸಂಸದೀಯ ವ್ಯವಸ್ಥೆ ಕೂಡ ಇಂಗ್ಲೆಂಡ್ ಮಾದರಿಯಂತೆ. ಸೊ ಅಲ್ಲಿ ಪ್ರಧಾನಿಗೆ ಇರುವಷ್ಟು ಗೌರವ ಇದೆಯಲ್ಲ, ಪ್ರತಿಪಕ್ಷದ ನಾಯಕರು ಇರುತ್ತೆ. ಯಾಕಂದ್ರೆ ಆ ಪಕ್ಷ ಬಂದರೆ ಅವನೇ ಪ್ರಧಾನಿ ಆಗ್ತಾನೆ, ಜನತಂತ್ರದ ಗೌರವ ಅದು. ಆದರೆ ಹತ್ಯಾ ರಾಜಕಾರಣದಲ್ಲಿ ಬೆಳೆದವರಿಗೆ ಜನತಂತ್ರದ ಬಗ್ಗೆ ಹೇಗೆ ಹೇಳೋಣ ನಾವು? ರಕ್ತ ಸಿಕ್ತ ರಾಜಕಾರಣವನ್ನ ನಡೆಸುವವರಿಗೆ ಹೇಗೆ ಹೇಳೋಣ ನಾವು? ದೇಶವನ್ನ 2000 3000 ವರ್ಷಗಳ ಹಿಂದಕ್ಕೆ ಕೊಂಡೊಯ್ಯುವವರಿಗೆ, ದೇವರನ್ನ ತೋರಿಸಿ ಭ್ರಮೆಯನ್ನ ಸೃಷ್ಟಿಸಿ ಮಾಟ ಮಾಡುವವರಿಗೆ ನಾವು ಏನು ಹೇಳೋಣ? ಅವರಿಗೆ ಜನತಂತ್ರದ ಪಾಠವನ್ನ ಹೇಗೆ ಮಾಡೋಣ? ಇತ್ತ ಥರ್ಡ್ ಇಶ್ಯೂದಲ್ಲಿ ಎಸ್ ಕ್ಲಾರಿಫಿಕೇಶನ್ ಕೂಡ ಕೊಟ್ಟು ರಕ್ಷಣಾ ಇಲಾಖೆ ಏನು ಅಂದರೆ, ಯಾಕೆ ನಾವು ಹಿಂದಕ್ಕೆ ಕೂಡಿಸಿದ್ವಿ ಅಂತ ಅಂದರೆ, ಒಂದು ಒಲಿಂಪಿಕ್ಸ್ನಲ್ಲಿ ಗೆದ್ದವರು ಬಂದಿದ್ರು, ಅವ್ರನ್ನ ಮುಂದೆ ಕೂಡಿಸ್ಬೇಕಾಗಿತ್ತು, ಗೌರವ ಕೊಡಬೇಕಾಗಿತ್ತು. ಆ ಕಾರಣಕ್ಕಾಗಿ ಪ್ರತಿಪಕ್ಷ ರಾಹುಲ್ ಗಾಂಧಿಯನ್ನ, ಖರ್ಗೆ ಅವ್ರನ್ನೆಲ್ಲ ಹಿಂದೆ ಹಾಕಿದ್ವಿ ನಾವು. ಒಲಿಂಪಿಕ್ಸ್ನಲ್ಲಿ ಗೆದ್ದವರಿಗೆ ಗೌರವ ಕೊಡೋದಿದೆಯಲ್ಲ, ಬಹಳ ಮುಖ್ಯವಾದ್ದು. I will appreciate ಮಾಡಬೇಕು. ಆದರೆ ಅದೇ ಕುಸ್ತಿಪಟುಗಳು ದೆಹಲಿಯಲ್ಲಿ ರಸ್ತೆಯಲ್ಲಿ ನಿಂತು ಪ್ರತಿಭಟನೆ ಮಾಡಿದ್ರಲ್ಲ, ಆವಾಗ ನಿಮ್ಮ ಗೌರವದ ಮನಸ್ಥಿತಿ ಎಲ್ಲಿ ಹೋಗಿತ್ತು ನಿಮ್ಮದು? ಅವನ್ಯಾವನೋ ಬ್ರಿಜ್ ಭೂಷಣ್ ಅಂತ ಒಬ್ಬ ಅಯೋಗ್ಯ ನಾಲಾಯಕು, ಅವನ ರಕ್ಷಣೆ ಮಾಡಿದ್ರಲ್ಲ, ಆವಾಗ ನಿಮ್ಮ ಗೌರವ ಕ್ರೀಡಾಪಟುಗಳ ಬಗ್ಗೆ ಎಲ್ಲಿ ಹೋಗಿತ್ತು? ಆ ಬ್ರಿಜ್ ಭೂಷಣ್ ಮಗನೇ ಬಂದ್ಬಿಟ್ಟು ಕುಸ್ತಿ ಫೆಡರೇಷನ್ ಅಧ್ಯಕ್ಷನಾಗ್ತಾನಲ್ಲ ರಾಜಕೀಯ ಇದರಿಂದ, ಆವಾಗ ನಿಮ್ಮ ಗೌರವ ಎಲ್ಲಿ ಹೋಗಿತ್ತು? ಎಲ್ಲಿತ್ತು ನಿಮಗೆ ಒಲಿಂಪಿಯನ್ಸ್ ಬಗ್ಗೆ ಗೌರವ? ಅದರ ಜೊತೆಗೆ ಒಲಿಂಪಿಯನ್ಸ್ಗೆ ನೀವು ಗೌರವ ಕೊಡಬೇಕು, ಮುಂದೆ ಕೂಡಿಸ್ವಿ ಅಂತಿರಲ್ಲ, ಅದಕ್ಕೂ ಮುಂದೆ ಮುಂದಿನ ಸಾಲಿನಲ್ಲಿ ಗೃಹ ಸಚಿವ ಅಮಿತ್ ಶಾ, ಈರುಳ್ಳಿ ನಿರ್ಮಲಕ್ಕ, ನಂತರ ಇದು ನಿತಿನ್ ಗಡ್ಕರಿ ಅವರೆಲ್ಲ ಕೂತಿದ್ದಾರಲ್ಲ, ಅವ್ರು ಗೌರವ ಕೊಡೋದು ಬೇಕಾಗಿಲ್ಲ, ಅವರು ಬಿಟ್ಕೊಡ್ಬೋದಾಗಿತ್ತು ಸ್ಥಾನವನ್ನ. ಈರುಳ್ಳಿ ನಿರ್ಮಲಕ್ಕ ಈ ಕಡೆ ಬಂದು ಕೂತ್ಕೋಬೋದಾಗಿತ್ತು, ಅವರಿಗೆಲ್ಲ ಕೊಟ್ರಿ ಸ್ಥಾನವನ್ನ, ಮುಂದೆ ಕೂತರು. ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವ್ರನ್ನ ತಗೊಂಡೋಗ್ಬಿಟ್ಟು ಹಿಂದೆ ಕೂಡಿಸ್ಬಿಟ್ರಿ. ನಿಮಗಿರುವುದು ಮೂಲಭೂತವಾಗಿ ರಾಹುಲ್ ಗಾಂಧಿ ಅವರ ಬಗ್ಗೆ ಭಯ. ಆ ಕಾರಣಕ್ಕಾಗಿ ಆ ಸುಬ್ರಹ್ಮಣ್ಯಂ ಸ್ವಾಮಿ ಅನ್ನೋನು ಈಗ ರಾಹುಲ್ ಗಾಂಧಿ ಅವರ ಪೌರತ್ವದ ಬಗ್ಗೆ ಒಂದು ಕೇಸ್ ಹಾಕೊಂಡು ಕೂತಿದ್ದಾರೆ ಬಿಜೆಪಿ ರಾಜ್ಯಸಭಾ ಸದಸ್ಯರು. ನಿಮಗೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಯಾಕಿಷ್ಟು ಭಯ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. Why you are targeting him?
ನೀವು ಟಾರ್ಗೆಟ್ ಮಾಡಿದಾಗೆ ಅವರು ಪುಟ್ಟದ ಹೇಳ್ತಾ ಇದ್ದಾರೆ ರಾಹುಲ್ ಗಾಂಧಿ. ಸೊ ನೀವು ಸೋನಿಯಾ ಗಾಂಧಿ ಪೌರತ್ವದ ಬಗ್ಗೆ ಮಾತನಾಡಿ ದೇಶದ ಜನರ ಭಾವನೆಯನ್ನು ಕೆರಳಿಸಿ ಇಟಲಿ ಹೆಣ್ಮಗಳು ಬಾರು ಗೀರು ಅಂತ ಹೊಡೆದ್ರಿ ಲೆಕ್ಚರ್ಗಳನ್ನು ಅಲ್ವಾ? ಅದೆಲ್ಲ ಸಾಮಾನ್ಯ ಜನರ ಮನಸ್ಸಿನಲ್ಲಿ ಅದು ನೆಲೆಯೂರುವಂತೆ ಮಾಡಿದ್ರಿ. ಆದರೆ ಇದೇ ಭಾರತೀಯರು ಯಾರೋ ಇಂಗ್ಲೆಂಡ್ಗೆ ಹೋಗಿ ಈ ಸುಧಾಮೂರ್ತಿ ಅಳಿಯ ಅವನು ಪ್ರಧಾನಿ ಆದರೆ ನಿಮಗೆ ಸಂತೋಷ ಅಲ್ವಾ? ಅಮೇರಿಕಾದಲ್ಲಿ ಭಾರತೀಯ ಮೂಲದವ್ರು ಯಾರೋ ಹೋಗ್ಬಿಟ್ಟು ಅಧ್ಯಕ್ಷೀಯ ಚುನಾವಣೆಗೆ ಸ್ಪರ್ಧಿಸಿದ್ರೆ ನಿಮಗೆ ಸಂತೋಷ. ನಮ್ಮ ಹಿಂದೂ ಮಾಲಾಯಕ್ ನನ್ನ ಮಕ್ಕಳ್ರ, ನಮ್ಮವರು ಇಂಗ್ಲೆಂಡಿಗೆ ಹೋದ್ರು, ನಮ್ಮವರು ಪ್ರಧಾನಿ ಆದ್ರು, ನಮ್ಮವರು ಆಫ್ರಿಕಾದ ಕಂಟ್ರಿ ಹಾಗೆ ಮಾಡಿದ್ರು, ನಮ್ಮವರು ಇಲ್ಲೇನೋ ಮಾಡಿದ್ರು, ಬೇರೆಯವ್ರು ಬಂದು ಇಲ್ಲಿ ಮಾಡಬಾರ್ದು. ಆವಾಗ ನೀವು ಪೌರತ್ವ ದೊಡ್ಡದಾಗಿ ಹೋಗ್ಬಿಡುತ್ತೋ. ರಾಜಕೀಯ ಸ್ವಾಮಿ, ರಾಜಕೀಯ, ಎಲ್ಲದಕ್ಕೂ ರಾಜಕೀಯ. ನಿಮಗೆ ರಾಹುಲ್ ಗಾಂಧಿಯ ಬಗ್ಗೆ ಅಪಾರವಾದ ಭಯ ಇದೆ, ನಿಮಗೆ ಜೀರ್ಣಿಸ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ನಿಮ್ಮ ಎಲ್ಲ ರೀತಿಯ ಮುಖವಾಡಗಳನ್ನು ರಾಹುಲ್ ಗಾಂಧಿ ಕಳಚ್ತಾ ಇದ್ದಾರೆ. ಅವರು ಈ ಪರಿಪಕ್ವ ರಾಜಕಾರಣಿಯಾಗಿ ಬದಲಾಗ್ತಿದ್ದಾರೆ. ಅವರಿಗೆ ಯಾವ ಇಶ್ಯೂವನ್ನು ಅಡ್ರೆಸ್ ಮಾಡಬೇಕು ಅನ್ನೋದು ಗೊತ್ತಿದೆ. ಜನಪರವಾಗಿ ಮಾತನಾಡಬಲ್ಲುವ ಶಕ್ತಿ ಇದೆ. ಅದಕ್ಕೆ ನಿಮ್ಗೆ ಭಯ. ಯಾಕೆಂದ್ರೆ ನೀವು ದೇವಸ್ಥಾನವನ್ನ ತೋರಿಸಿ ರಾಜಕಾರಣ ಮಾಡಬೇಕಾದ್ರೆ ರಾಹುಲ್ ಗಾಂಧಿ ಆಧುನಿಕ ಭಾರತದ ದೇವಸ್ಥಾನವಾದ ಶೈಕ್ಷಣಿಕ ಸಂಸ್ಥೆಗಳನ್ನ ತೋರಿಸ್ತಾರೆ. ಯಾಕಂದ್ರೆ ಅವರ ಅಜ್ಜ ಎಲ್ಲ ತೋರಿಸಿದ್ದು ಕಟ್ಟಿದ್ದದು. ರಾಹುಲ್ ಗಾಂಧಿ ಇಸ್ರೋವನ್ನ ತೋರಿಸಬಲ್ಲರು. ರಾಹುಲ್ ಗಾಂಧಿ ಭಾರತದ ಆಧುನಿಕ ದೇವಾಲಯಗಳು ಯಾವುದು ಅಂತ ತೋರಿಸಬಲ್ಲರು. ನೀವು 2000 ಹಿಂದಿನ ಯಾವುದೋ ದೇವರು ತೋರಿಸಿ ಮಂಗಳಾರತಿ ಎತ್ತಿ ಜನರಿಗೆ ಹೂಮಾಲೆ ಹಾಕ್ಬಿಟ್ಟು ಟಕ್ಕ ಟಕ್ಕ ಅಂತ ಕುಣಿಸೋದು. ಅದೇನು ಹೆಂಗೆ ಮಾಡ್ತಾರೆ ಗೊತ್ತಾ ನಿಮಗೆ? ಈ ಬಲಿ ಕೊಡ್ಬೇಕಾದ್ರೆ ಹಂಗೆ ಮಾಡ್ತಾರೆ. ಈ ಕುರಿ ಗಿರಿ ಬಲಿ ಕೊಡ್ತಾರೆ ನೋಡಿ. ಬಲಿ ಕೊಡ್ಬೇಕಾದ್ರೆ ಮೊದಲು ಆ ಕುರಿ ಹಣೆ ಮೇಲೆ ಒಂದು ನಾಮ ಹಾಕ್ಬಿಟ್ಟು ಅದಕ್ಕೊಂದು ಇದನ್ನ ಹಾಕ್ತಾರೆ, ಹೂವಿನ ಮಾಲೆ ಹಾಕ್ಬಿಟ್ಟು ಟಕ್ಕ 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 ಅಂತ ಕುಣಿಸ್ತಾರೆ. ನಂತರ ಬಲಿ ಕೊಡ್ತಾರೆ. ಈ ದೇಶದ ಜನರ ಕತೆ ಅಷ್ಟೇ. ಸಾಮಾನ್ಯ ಜನರನ್ನ ಅವ್ರನ್ನ ಬಲಿ ಕೊಡೋದಕ್ಕೆ ಅವ್ರ ಕುತ್ತಿಗೆಗೆ ಹಾರ ಹಾಕ್ಬಿಟ್ಟು ನಾಮ ಹಾಕ್ಬಿಟ್ಟು ದೇವರು ತೋರಿಸ್ಬಿಟ್ಟು ಕಚ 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 ಅಂತ ಮುಗಿಸ್ಬಿಟ್ಟು ಅದ್ರ ಬಿರಿಯಾನಿ ಗಿರಿಯಾನಿ ಮಾಡಿ ಆದಾರಿಗೋ ಇನ್ನೊಬ್ರಿಗೋ ಕೊಡ್ತಾರೆ. That is the situation ನಾವು. ಆದರೆ ಜನತಂತ್ರ ವ್ಯವಸ್ಥೆ ಈ ಕಗ್ಗೊಲೆ ಬಗ್ಗೆ ನಾನು ಅದಕ್ಕೆ ಈ ಸಿದ್ದರಾಮಯ್ಯನ ವಿಚಾರಕ್ಕೂ ಬರ್ತೀನಿ. ಅದು ಜನತಂತ್ರದ ಕಗ್ಗೊಲೆನೆ. ಎಲ್ಲ ಒಂದು ಕಡೆ ಸಿದ್ದರಾಮಯ್ಯ ಇನ್ಫ್ಲೂಯೆನ್ಸ್ ಮಾಡಿದ್ದಾನೆ ಅಂತ ಇದ್ದಿದ್ರೆ, ಈಗ ಇನ್ನೊಂದು ಕೇಸ್ ಬಂತು. ಈಗ ನಿನ್ನೆ ತಾನೇ ಲೋಕಾಯುಕ್ತ ಮತ್ತೆ SIT, ಲೋಕಾಯುಕ್ತದ SIT ರಾಜ್ಯಪಾಲರಿಗೆ ಒಂದು ಮನವಿ ಕೊಟ್ಟಿದೆ. ಅದು 2006ಕ್ಕೆ ಸಂಬಂಧಪಟ್ಟಿದೆ. ಸನ್ಮಾನ್ಯ ಗೌರವಾನ್ವಿತ ಕುಮಾರಣ್ಣವ್ರು ಏನಿದೆ, HDKumarswamy ಅವರು ಪ್ರಾಮಾಣಿಕರು. ಗಾಂಧಿ ನಂತರ ಯಾವರೇನೆ, ಹರಿಶ್ಚಂದ್ರ ನಂತರ ಕುಮಾರಣ್ಣ, ಇನ್ಯಾರು ಇಲ್ಲ. ಮಹಾತ್ಮ ಗಾಂಧಿ ನಂತರ ಯಾರು ಅಂದ್ರೆ Devegowda, ಅದರ ನಂತರ ಕುಮಾರಣ್ಣ. ಅವರು ಮಹಾತ್ಮ ಗಾಂಧಿ ವಂಶಜರು ಅಲ್ವಾ? ಸೊ ಅದ್ರ ಜೊತೆಗೆ ಮಹಾನ್ ಅಪ್ಪಟ, ಸುಳ್ಳು ದುಡ್ಡೇ ಮುಟ್ಟಲ್ಲ ಅವರು. ಪಾಪ ಕುಮಾರಣ್ಣವ್ರು ಮೊದಲು ಸಿನಿಮಾ ಮಾಡ್ಬೇಕಾದ್ರೆ ಇದ್ರಲ್ಲ, ಆ ಟೈಪ್ ಇದ್ದಾರೆ. ಸೊ ಸನ್ಮಾನ್ಯ Devegowda ರು ಪುಟ್ಟಸ್ವಾಮಿ ಗೌಡರ ಇದ್ರಲ್ಲಿ ಇರ್ತಿದ್ರಲ್ಲ ಮಿಲ್ಲಲ್ಲಿ ಮೋಟರ್ ಬೈಕ್, ಅವ್ರು ಹಂಗೆ ಇದ್ದಾರೆ. ಒಂದು ಪೈಸೆ ಜಾಸ್ತಿ ಆಗಿಲ್ಲ, ದುಡ್ಡೇ ಇಲ್ಲ ಅವ್ರಿಗೆ. ಪಾಪ ಕಾಸೇ ಇಲ್ಲ, ಅಷ್ಟು ಕಷ್ಟದಲ್ಲಿದ್ದು. ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರು ಅವ್ರದ್ದು ಬಂತಲ್ಲ ಈ ಕೇಸ್. ಈಗ ತಾವರ್ ಚಂದ್ ಗೆಹ್ಲೋತ್ ಏನು ಮಾಡ್ತಾರೆ, ಮತ್ತೆ SIT ಕೇಳಿದೆ, ಏನು ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಮೈನಿಂಗ್ ಕೊಡುವಲ್ಲಿ ಅವ್ಯವಹಾರ ಆಗಿದೆ, ಚಾರ್ಜ್ ಶೀಟ್ ಹಾಕ್ಬೇಕು ನಾವು, ಪರ್ಮಿಷನ್ ಕೊಡಿ ಅಂತ. ಕೊಡ್ತಾರಾ? ಕೊಡಲ್ಲ. ಮೋದಿ ಪಕ್ಕದಲ್ಲಿದ್ದಾಗ ಕೊಡ್ತಾರೆ. ಏನು ಕೊಡ್ತಾರೆ ಈಗ ಗೆಹ್ಲೋತ್? You won't give. ನನಗೇನು ಅನುಮಾನ ಇಲ್ಲ, ಗುಜರಾತಿಂದ ನಾವು ಕಾಣುತ್ತೆ. ಹೌದು, ಚೇಲಾಗಳ ಹಂಗೆ ರಾಜ್ಯಪಾಲರ ಚೇಲಾಗಳಾದ್ರೆ ಇದೇ ಕೆಲಸಗಳ. Won't give, ಕೊಡಬೇಕು. ಪ್ರಾಮಾಣಿಕತೆ ಅಂದ್ರೆ ಕುಮಾರಣ್ಣಗೆ ಕೊಡಿ ಪರ್ಮಿಷನ್ನು, ಚಾರ್ಜ್ ಶೀಟ್ ಹಾಕ್ಲಿ SIT. ಯಾಕೆ ಕೊಡಲ್ಲ? ನಿರಾಣಿ ಕೊಡಿ, ಯಾಕೆ ಹಾಕಲ್ಲ? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನಾನು ಅಂದ್ಕೊಂಡಿದ್ದೇನೆ. That is second issue. ಇದರ ಎಲ್ಲ ಹಿಂದ್ಗಡೆ ಜನತಂತ್ರದ ಕಗ್ಗೊಲೆ ಇದೆ. ಒಂದು, ಪ್ರತಿಪಕ್ಷ ಸರ್ಕಾರಗಳನ್ನ ಉಳಿಸೋದು, ಕಾಂಗ್ರೆಸ್ಸನ್ನ ಆದಷ್ಟು ನಿರ್ನಾಮ ಮಾಡೋದಕ್ಕೆ ಯತ್ನ ಮಾಡೋದು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಗಿಸೋದಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದ ಜನ ಭಾಳ ಡಿಫ್ರೆಂಟ್ ಆದ ಸೌತ್ನಲ್ಲಿ. ನೀವು ರಾಮನ್ ತೋರಿಸಿ ಇಲ್ಲಿ ಗೆಲ್ಲೋದು ಕಷ್ಟ. ನೀವು ರಾಮನ್ ತಗೊಂಡು ಬಂದಾಗಲೇ ನೀವು 210ರ ಮೇಲೆ ಹೋಗಿಲ್ಲ, ನಿಮ್ಮ ಮನೆ ಬರಕ್ಕೆ ಆಗಲ್ಲ ನಿಮ್ಗೆ ಅಲ್ವಾ? ಸಾರಿ, 110ರ ಮೇಲೆ ಹೋಗಿಲ್ಲ BJP. So ನೀವು ರಾಮ, ಕೃಷ್ಣ, ಹನುಮಂತ ಎಲ್ಲ ಮಾಡಿದ್ರಿ ಕಂಡು ಕಂಡಲ್ಲಿ. ಕರ್ನಾಟಕ ಜನ ಅವರು, ನಮ್ಮ ಕರ್ನಾಟಕ ಜನ ಹಿನ್ನೆಲೆ ಏನು ಗೊತ್ತಾ ನಿಮಗೆ? ಕುವೆಂಪು ಅಂತವರು ನಮ್ಗೆ ಬೆಳೆಸಿದ್ದಾರೆ, ಅರ್ಥ ಆಯ್ತಾ? ನಮ್ಮ ಮನಸ್ಥಿತಿಯನ್ನು ಬೆಳೆಸಿದವರಲ್ಲಿ ಬಸವಣ್ಣ ಇದ್ದಾರೆ, ಬುದ್ಧ ಇದ್ದಾರೆ. ನಮ್ಮ ಹಿನ್ನೆಲೆ ನೀವು ಗಡ್ಡೆ ಹೊಡ್ಕೊಂಡು ನಮ್ಮನ್ನ ಏನು ಮಾಡೋಕ್ಕಾಗಲ್ಲ ನೀವು. ಅಂಥವರ ಆಲೋಚನಾ ಕ್ರಮ ಇದೆ. ಸಂತ ಶಿಶುನಾಳ ಶರೀಫರು ಇದ್ದಾರೆ. ಹಿಂದೂ ಮುಸ್ಲಿಂ ಬಾಂಧವ್ಯದ ಒಂದು ಅತಿ ದೊಡ್ಡದಾದ ಪರಂಪರೆ ನಮ್ಮ ಕನ್ನಡಿಗರಿಗಿದೆ. ನಾವು ಹೇಗೆ ನಮ್ಮ ಇತಿಹಾಸ ಏನಿದೆ, ನಾವು ಯಾವುದೋ ಕಾಲದಲ್ಲಿ ನಮ್ಮ ಮಹಾರಾಜಗಳು ತಗೊಳ್ಳಿ, ಬನವಾಸಿ ಕದಂಬರು, ಚಾಲುಕ್ಯರು, ರಾಷ್ಟ್ರಕೂಟರು, ಅವರೆಲ್ಲ ನಮ್ಮ ಆಲೋಚನಾ ಕ್ರಮವನ್ನು ಬೆಳೆಸಿದವರು. ಪುಲಿಕೇಶಿ, ಇಮ್ಮಡಿ ಪುಲಿಕೇಶಿ. ನೀವೇನೋ ಬಂದ್ಬಿಟ್ಟು ಗಡ್ಡೆ ಹೊಡೆದ್ಬಿಟ್ಟು ಲಕ್ಕ ಟಕ್ಕ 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 ಯೋಗಿ ತಂದ್ಬಿಟ್ಟು ಹಣೆ ಮೇಲೆ ನಾಮ ಹಾಕಿ ಹೋಗೋಕ್ಕಾಗಲ್ಲ ನಮಗೆ. You can't do that, but you are trying to do it, I know that. So ಆದರೆ ಇದರ ಹಿಂದಿನ ಉದ್ದೇಶ ಜನತಂತ್ರವನ್ನು ನಾಶಪಡಿಸೋದಾಗಿದೆ. ಈಗ ನಾನು ಹೇಳಿದ ವಿಚಾರಗಳೇನಿವೆ, ಇದು ಜನತಂತ್ರವನ್ನು ನಾಶಪಡಿಸುವಕ್ಕೆ ನಡೆಸುವ ಮೂರು ಘಟನೆಗಳು. ಈಗ ಲಾಸ್ಟ್ ಮತ್ತೆ ನಾನು ಮೊದಲು ಪ್ರಸ್ತಾಪ ಮಾಡಿದ ವಿಚಾರಕ್ಕೆ ಬಂದ್ಬಿಡ್ತೀನಿ. ಪ್ರಧಾನಿಯವರ ಹಾಲೆಂಡ್ ಮತ್ತು ಯುಕ್ರೇನ್ ಭೇಟಿ. ಯುಕ್ರೇನ್ ಭೇಟಿ ಮಾಡ್ತಾ ಇರೋದು ಪ್ಯಾಚಪ್ಗೆ. ರಷ್ಯಾಕ್ಕೆ ಹೋಗಬಾರದ ಸಂದರ್ಭದಲ್ಲಿ ರಷ್ಯಾಕ್ಕೆ ಹೋದಂಥ ಪ್ರಧಾನಿ ನರೇಂದ್ರ ಮೋದಿ ಐರೋಪ್ಯ ರಾಷ್ಟ್ರಗಳ ವಿರೋಧವನ್ನು ಹಾಕೊಂಡ್ರು, ಅಮೇರಿಕಾ ವಿರೋಧವನ್ನು ಹಾಕೊಂಡ್ರು. ಈಗ ಅಮೇರಿಕಾ ಐರೋಪ್ಯ ರಾಷ್ಟ್ರಗಳು ಇವ್ರ ಹತ್ರ ಮಾತಾಡೋ ಲೆವೆಲ್ನಲ್ಲೂ ಇಲ್ಲ. ವಿಶ್ವಗುರು ಹಾಳ ಹೋಗ್ಲಿ, ಒಂದು ದೂರವಾಣಿ ಕರೆ ಮಾಡಿ ಕಾಫಿ ಕುಡಿದ್ರೆ ಕೇಳೋ ಲೆವೆಲಲ್ಲೂ ಇಲ್ಲ. They are rejected like anything. ಅದನ್ನು ಪ್ಯಾಚಪ್ ಮಾಡೋದಕ್ಕೆ ಈಗ ಅವರು ಯುಕ್ರೇನ್ ಹೊರಟಿದ್ದಾರೆ. ಅದರ ಜೊತೆ ಪ್ರಚಾರಗಳು ಬೇರೆ. ಯುಕ್ರೇನ್ ಮತ್ತು ರಷ್ಯಾ ನಡುವೆ ಒಪ್ಪಂದ ಮಾಡುವ ಶಕ್ತಿ ಇರುವುದು ನಮ್ಮ ವಿಶ್ವಗುರುವಿಗೆ ಮಾತ್ರ. ಅಯ್ಯಪ್ಪ, ಯಾಕ್ರಿ ಕಿವಿ ಮೇಲೆ ಲಾಲ್ಬಾಗು ಕಬ್ಬನ್ ಪಾರ್ಕ್ ಇಡ್ತೀರಪ್ಪ? ನಮ್ಮ ಕಿವಿ ಅದು ದೊಡ್ಡದಾಗಿಲ್ಲ ಕಣ್ರಿ, ಸಣ್ಣ ಕಿವಿ ನಂದಂತೂ. ಲಾಲ್ಬಾಗು ಕಬ್ಬನ್ ಪಾರ್ಕು ಕಂಡು ಕಂಡು ತಂದು ಕಿವಿ ಮೇಲೆ ಇಡ್ತೀರಲ್ಲಪ್ಪ. ಹಣೆ ಮೇಲೆ ನಾಮ, ಕುತ್ತಿಗೆಗೆ ಹಾರ, ಅಪ್ಪ ಶಿವ ಶಂಕರ ಅಲ್ವಾ? ಅದನ್ನು ಸರಿಪಡ್ಸಕ್ಕೆ ಹೋಗ್ತಿದ್ರಿ. ಇದು ಎಷ್ಟು ಮಟ್ಟಿಗೆ ಯಶಸ್ವಿ ಆಗುತ್ತೆ I my own doubts. Let us wait and see. ಇದು ಮೂರು ಪ್ರಮುಖವಾದ ಡೆವಲಪ್ಮೆಂಟ್ ಇವತ್ತಿಂದು. ಸಂಜೆ ಇನ್ನೊಮ್ಮೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ, ಶುಭ ದಿನ, ಶುಭ ದಿನ. ನಮಸ್ಕಾರ.